ಸಾವಿರ ರೂಪಾಯಿ ಆಗುತ್ತೆ. ಅದು ಬೇಕಾ ಇವತ್ತು? ಅದರಿಂದ ನಿಜವಾದ ಸ್ವಾತಂತ್ರ್ಯ ಅಚ್ಚೇ ದಿನ ಕೊಡ್ತೀವಿ ಅಂತ ಹೇಳಿದ್ರು ನಮ್ಮ ಮಹಾನಾಯಕರು ಒಬ್ಬರು. ನಾವು ಅಧಿಕಾರ ವಹಿಸ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಟೈಮಲ್ಲೇ ಸ್ವಾಮಿನಾಥನ್ ಆಯೋಗದ ವರದಿನ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ಇಪ್ಪತ್ನಾಲ್ಕು ಗಂಟೆ ಟೈಮ್ ಆಗಿಲ್ಲ. ಆದ್ರೆ ರೈತರ ಆತ್ಮಹತ್ಯೆಗಳು ತಪ್ಪಿ ತಪ್ತಾ ಇಲ್ಲ ಅನ್ನೋದನ್ನ ನಮ್ಮ ನಮ್ಗೆ ಶಾಲಾಗ್ತಕ್ಕಂಥ ಕಳೆದ ಕೇಶವ ಮೂರ್ತಿಯವರು, ಅವರು ಒಬ್ಬ ರೈತನ ಮಗನಾಗಿ, ಒಬ್ಬ ಶಾಸಕರಾಗಿ ಅವ್ರಿಗೂ ಎಲ್ಲರಿಗೂ ಗೊತ್ತಿದೆ. ಅದರಿಂದ ನಿಜವಾದ ಸ್ವಾತಂತ್ರ್ಯ ದಕ್ಕಿಲ್ಲ, ಅದು ದಕ್ಕನೂ ಇಲ್ಲ. ಯಾಕಂದ್ರೆ ರೈತರ ಆತ್ಮಹತ್ಯೆಗಳು ತಲುಪಿಲ್ಲ. ಆದ್ರಿಂದ ನಮ್ಮ ಸನ್ಮಾನಗಳು ಇನ್ನೂ ನಿಜವಾಗಿ ಅವಶ್ಯಕತೆ ಇರಲಿಲ್ಲ. ನಮ್ಮ ಮುರುಡೇಶ್ವರ ಮೂರ್ತಿ ಸ್ನೇಹಿತರಾದ ಅವರಿಂದ ನಾವು ಈ ಒಂದು ನಿಮ್ಮ ಗೌರವವನ್ನು ಸ್ವೀಕರಿಸ್ತಾ ಇದ್ದೀವಿ. ಅದರಿಂದ ಏನ್ ಹೇಳ್ಬೇಕು, ಆಲ್ಕೋಹಾಲಿನ ಬೆಲೆ ಇದೆ, ಹಾಲಿಗಿಲ್ಲ ಅನ್ನೋದಕ್ಕೆ ಈ ವ್ಯವಸ್ಥೆಗಳಲ್ಲಿ ಈ ಸ ಆಮೇಲೆ ಇನ್ನೊಂದು ಮಾತು, ನಮ್ಮ ಮಹಾನಾಯಕರು ನಮ್ಮ ಡಾಕ್ಟರ್ ಸ್ವಾಮಿನಾಥನ್ ಅವರು ಬದುಕಿದಾಗ ಅವರು ವರದಿ ಜಾರಿ ಮಾಡಲಿಲ್ಲ. ಅವ್ರು ಸತ್ತ ಮೇಲೆ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ತಾರೆ ಅವ್ರ ಸಮಾಧಿ ಮೇಲೆ. ಅಂದ್ರೆ ರೈತರಿಗೂ ನಮ್ಮ ಸಮಾಧಿ ಮೇಲೆ ಸ್ವಾತಂತ್ರ್ಯ ಸಿಕ್ಬೋದು, ನಾವು ಬದುಕಿರೋ ತನಕ ಸಿಗೋದಿಲ್ಲ ಅಂತ ನಮ್ಗೆ ಒಂದ್ ಕಡೆ ನಿರಾಶಾವಾದಿ ಆಗ್ತಾ ಇದೆ, ಮತ್ತೊಂದ್ ಕಡೆ ಆಶಾವಾದಿಯಾಗಿದ್ದೀವಿ ನಾವು. ಇಂದಲ್ಲ ನಾಳೆ ಅಪಾಯಕಾರಿ, ಹಿಂದೂ ದೇಶಕ್ಕೆ ವಿನಾಶಕಾರಿ, ನಗರ ವಾಸಿಗಳೇ ನಾಗರಿಕರೇ ಜೋಕೆ ಜೋಕೆ ಬಲು ಎಚ್ಚರಿಕೆ. ಒಂದ್ ಕಡೆ ಭೂಮಿನ ಕಸ್ಕೊತಾರೆ, ನಮ್ಮ ಮಕ್ಕಳಿಗೆ ಉದ್ಯೋಗ ಇಲ್ಲ, ಕೃಷಿ ಭೂಮಿ ಕೊರೋನಾ ಚೆನ್ನಾಗಿ ಬಂತು, ಈಗ ಭಿಕ್ಷಕ್ ಬೇಡ ಪರಿಸ್ಥಿತಿ ಬಂದು ದಿನಾ ಬರೀ ಹೋರಾಟ ಮಾಡೋ ಪರಿಸ್ಥಿತಿ ಬಂದಿದೆ, ಅದು ತಮ್ಗೆಲ್ಲ ಗೊತ್ತಿದೆ. ಅದರಿಂದ ದಯಮಾಡಿ ಇನ್ನು ಮುಂದಾದ್ರೂ ಹಸಿರು ನೀಲಿ ಕೆಂಪು ಕನ್ನಡ ಪರ ಸಂಘಟನೆಗಳು ನಾವೆಲ್ಲ ಒಗ್ಗಟ್ಟಾಗಿ ಒಂದು ಐಕ್ಯ ಹೋರಾಟ ಮಾಡೋದ್ರ ಜೊತೆಗೆ ಈಗ ನೋಡಿ ಐದು ವರ್ಷ ಆಗ್ತಾ ಇದೆ ನವೆಂಬರ್ ಇಪ್ಪತ್ತೈದಕ್ಕೆ ದೆಹಲಿ ಹೋರಾಟ. ಏಳ್ನೂರ ಅರವತ್ತ ನಾಲ್ಕು ಜನ ರೈತ ಹಿರಿಯರು ಹುತಾತ್ಮರಾದರು. ಅವ್ರಿಗೆ ಗುಂಡಾಕ್ಲಿಲ್ಲ. ಆದ್ರೆ ಗುಂಡರ ಸರ್ಕಾರ ನೂರ ಮೂವತ್ತಾರು ಜನ ಗೋಲಿ ಬಾರ್ ಮಾಡ್ತಾ ಇಲ್ಲಿ ನವಲಗುಂದ ನಂಜುಂಡ ಬಂಡಾಯದಲ್ಲಿ. ಆದರೆ ನಮ್ಮ ಈ ಮಹಾನಾಯಕರು ಗುಂಡಾಕ್ತಾರೆ, ಚಳಿಲಿ ಮಳೆಯಲ್ಲಿ ನಡುಗಿ ಹಾಗೆ ಹಿರಿಯರು ಹುತಾತ್ಮರಾದರು. ಆ ಒಂದು ಇಪ್ಪತ್ತೈದು ವರ್ಷದ ಅಲ್ಲ ಎಂತ ಐದು ವರ್ಷದ ವಾರ್ಷಿಕೋತ್ಸವನ ಸ್ಮರಣೆ ದಿನವನ್ನ ಬೆಂಗಳೂರಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲ ಬಂದು ಈ ರೈತ ಕುಲಕ್ಕೆ ಯಾರಿಲ್ಲದೆಯೂ ಬದುಕಬಹುದು, ಏನಿಲ್ಲದೆಯೂ ಬದುಕಬಹುದು, ಆದರೆ ಅವರಿಲ್ಲದೆಯೇ ಬದುಕಬಹುದೇ? ಅವರೇ ಅನ್ನದಾತರು. ಈ ಅನ್ನದಾತರಿಗೆ ನ್ಯಾಯ ಸ್ವಾತಂತ್ರ್ಯ ಸಿಕ್ಕಲಿಲ್ಲ ಅಂದ್ರೆ ಈ ದೇಶದಲ್ಲಿ ಈ ಮಿಕ್ಕಿನ ಪರಿಸ್ಥಿತಿ ಏನು? ಊಟ ಮಾಡೋರಿಗೆ ಗ್ರಾಹಕರಿಗೆ ಸಿಕ್ಕಿದೆಯಾ? M R P, cigarette M R P, whisky brand M R P, ಅಕ್ಕಿ ಎಂ ಆರ್ ಪಿ, ಪ್ರತಿಯೊಂದು ಎಂ ಆರ್ ಪಿ ಆಗ್ತಿದೆ. ಅದು ಯಾರಿಗೆ ಅಂದ್ರೆ ದಲ್ಲಾಳಿಗಳ ಕೈಲಿ ಈ ದೇಶದ ವ್ಯವಸ್ಥೆ ಇದೆ ಅನ್ನೋದನ್ನ ನಾನು ಬಹಳ ನೋವಿನಿಂದ ಹೇಳ್ಕೊತಾ ಇದ್ದೀನಿ.
ಅದರಿಂದ ಇವತ್ತು ಮಧ್ಯಮ ವರ್ಗದವರು, ತಳಮಟ್ಟದ ವರ್ಗದವರು ಮೇಲೆ ಬರಕ್ಕಾಗಿಲ್ಲ. ಮತ್ತೆ ಎಲ್ಲ ಸರ್ಕಾರಿ ಹುದ್ದೆಗಳನ್ನ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ರೈಲ್ವೆ, ಮತ್ತೆ ಭಾರತೀಯ ಜೀವ ವಿಮಾ ನಿಗಮ, ಸಾರಿಗೆ, ರಸ್ತೆಗಳು ಖಾಸಗೀಕರಣ ಆಗಿ ಟೋಲ್ ಗೇಟ್ ಹಾಕೊಂಡು ವಸೂಲಿ ಮಾಡ್ತಾ ಇದ್ದಾರೆ. ಈ ನಿಂದದವರೆಗೂ ತಾವೆಲ್ಲ ಗೊತ್ತಿದೆ, ಅದೇ ಕಾರಣ ನೋವಿನಿಂದ ನೆನಪು ಮಾಡ್ಕೊತಾ ಇದ್ದೀವಿ. ಅದರಿಂದ ನಾವು ಎಲ್ಲ ಪ್ರಗತಿಪರ ಚಿಂತಕರು ಅವ್ರಿಗೂ ಹಂಚೋಗಿದ್ದೀವಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದೆರಡು ಮಾತು ಆಡ್ಲೇಬೇಕು. ಕೆಲವು ಪಕ್ಷಗಳ ಪುಡಾರಿಗಳು, ನಮ್ಮ ಸಾಹೇಬ್ರು ಒಬ್ಬ ಸಬ್ ಒಬ್ಬ ಪೊಲೀಸು ನಮ್ಮ ಸಾಹೇಬ್ರು ಇನ್ಸ್ಪೆಕ್ಟರ್ ಅಂತ ಹೇಳ್ತಾನೆ, ಒಬ್ಬ ವಿಲೇಜ್ ಅಕೌಂಟ್ರು ನಮ್ಮ ಸಾಹೇಬ್ರು ರೆವಿನ್ಯೂ ಇನ್ಸ್ಪೆಕ್ಟರ್, ತಹಸೀಲ್ದಾರ್ ಅಂತ ಹೇಳ್ತಾರೆ. ಆದರೆ ನಿಜವಾದ ಸಾಹೇಬ್ರು ಯಾರು? ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಅನ್ನೋದನ್ನ ನಾನು ತಮ್ಮ ಮುಂದೆ ಮನಬಿಚ್ಚಿ ಹೇಳ್ಕೊತಾ ಇದ್ದೇನೆ. ದಯಮಾಡಿ ಈ ಒಂದು ಯಾವ ವ್ಯವಸ್ಥೆ, ಈ ಒಂದು ಸಮಯ ಸಾಧಕ ತನನ ಬಿಟ್ಟು ಪುಡಾರಿಗಳು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವರ ನೋವನ್ನ ಏನು ಅನುಭವಿಸ್ತೀವಿ ಅನ್ನೋದ್ರ ಬಗ್ಗೆ ಆ ಕೃತಿಗಳ ಅರ್ಪಣೆ ಆಗಿ.